ನಮಸ್ಕಾರ ಸ್ನೇಹಿತರೆ, welcome to Jnana Sadhana and Saadhana Academy coaching centre, Bengaluru, Vijayanagara. ನಾನು ನಿಮ್ಮ ರಘು ಎನ್ ಕಡೂರ್. ರಾಜ್ಯದ ಎಲ್ಲ ಸ್ಪರ್ಧಾರ್ಥಿಗಳಿಗೂ ಆಯುಧ ಪೂಜೆಯ ಹಾಗೂ ಮಹಾನವಮಿಯ ಹಾರ್ದಿಕ ಶುಭಾಶಯಗಳು. ಎಲ್ಲ ಇಡೀ ರಾಜ್ಯವೇ ದಸರಾ ಮಹೋತ್ಸವದಲ್ಲಿ ಸಂಭ್ರಮಿಸ್ತಾ ಇದೆ. ಜೊತೆಗೆ ಉತ್ತರ ಕರ್ನಾಟಕದಲ್ಲಿ ಒಂದು ಅತಿಯಾದ ಮಳೆಯಿಂದಾಗಿ ಸ್ವಲ್ಪ ತೊಂದರೆ ಒಳಗಾಗಿದ್ದಾರೆ. ಅವ್ರಿಗೂ ಕೂಡ ಆದಷ್ಟು ಬೇಗ ಪರಿಹಾರ ಸಿಕ್ಕಿ ಅವರು ಸಂತಸದಿಂದ ಇರಲಿ ಅಂತೇಳಿ ತಾಯಿ ಚಾಮುಂಡೇಶ್ವರಿಯಲ್ಲಿ ಕೇಳ್ಕೊಳ್ತಾ, ಇಂದಿನ ಒಂದು ಈ ಸುದಿನ ಒಂದು ವಿಶೇಷ ಹಬ್ಬದ ಒಂದು ಸಡಗರದಲ್ಲಿ ನಮ್ಮ ಜ್ಞಾನ ಸಾಧನದಿಂದ ಈಗಾಗಲೇ ಪ್ರತಿದಿನ ಕರೆಂಟ್ ಅಫೇರ್ಸ್ನ ಕೊಡ್ತಾ ಇದ್ದೀನಿ. ಸೊ ಮ್ಯಾಗ್ಝಿನ್ ಕೂಡ ಸದ್ಯದಲ್ಲೇ ಬರುತ್ತೆ. ಬುಕ್ಕುಗಳು P C to D C, ನೀವು ಯಾವುದೇ ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ರೆಡಿಯಾಗಿ, ಸೊ ಆ ಬುಕ್ಕುಗಳು ಕೂಡ ಬರುತ್ತೆ. ಇವನ್ ಮ್ಯಾಗ್ಝಿನು ರಿಲೀಸ್ ಆಗುತ್ತೆ. ಜೊತೆಗೆ ಅಕ್ಟೋಬರ್ ಹದಿನೈದರಿಂದ ಕೋಚಿಂಗ್ ಕೂಡ ಪ್ರಾರಂಭವಾಗುತ್ತೆ ಆಫ್ಲೈನ್. ಈಗಾಗಲೇ ಮೆಂಟರ್ಶಿಪ್ ಪ್ರೋಗ್ರಾಮ್ ನಡೀತಾ ಇದೆ. ಅಂದರೆ ಹಳೆ ವಿದ್ಯಾರ್ಥಿಗಳು ಕೆಲವರು ರಿವಿಷನ್ ತಗೊಳ್ತಾ ಇದ್ದಾರೆ. ಜೊತೆಗೆ ಹೊಸದಾಗಿ ಆನ್ಲೈನ್ ಕ್ಲಾಸು ಕೂಡ ಸ್ಟಾರ್ಟ್ ಆಗುತ್ತೆ. ಜೊತೆಗೆ ಆಫ್ಲೈನ್ ಅಕ್ಟೋಬರ್ ಹದಿನೈದರಿಂದ ಸ್ಟಾರ್ಟ್ ಆಗುತ್ತೆ. ವಿಶೇಷ ಏನಪ್ಪಾ ಅಂದರೆ, ಸರ್ ಆಮೇಲೆ ಮ್ಯಾಗ್ಝಿನ್ ಬಿಡ್ತೀನಿ ಅಂತ ಹೇಳ್ತಾರೆ, ಬಿಡಲ್ಲ. ಈ ಸತಿ ಕಡಾಖಂಡಿತ ಬಿಡ್ತೀವಿ. ಯಾಕಂದ್ರೆ ಲಾಸ್ಟ್ ಆಲ್ಮೋಸ್ಟ್ ಒನ್ ಇಯರಿಂದ ಕಂಪ್ಲೀಟ್ ನೇಮಕಾತಿಗಳು ಸ್ತಬ್ಧವಾಗಿತ್ತು. ಇನ್ನೇನು ಮೂರು ವರ್ಷ ಸಡಿ ಸಡಿಲಿಕೆ ಕೂಡ ಸಿಕ್ಕಿದೆ. ಸೊ ಮೊನ್ನೆ ಪ್ರತಿಭಟನೆ ಪ್ರತಿಫಲವಾಗಿ ಡೆಫಿನೆಟ್ಲಿ ಸರ್ಕಾರಗಳು ಅಂದರೆ ಯಾವುದೇ ಬಿ ಜೆ ಪಿ ಸರ್ಕಾರ ಇರಲಿ, ಕಾಂಗ್ರೆಸ್ ಇರಲಿ, ಯಾವುದೇ ಇರಲಿ, ಸೊ ಎಲ್ಲರೂ ಕೂಡ ಪ್ರತಿ ವರ್ಷನೂ ಕೂಡ ಕರ್ನಾಟಕದಲ್ಲಿ ಹೀಗೆ ಆಗುತ್ತೆ. ಪ್ರತಿ ಒಂದು ಸರ್ಕಾರ ಬಂದಾಗಲೂ ಹಿಂಗೆ. ಹಂಗೆ ನೋಡ್ಕೊಂಡ್ರೆ ಆಲ್ಮೋಸ್ಟ್ ನನ್ನ ಪ್ರಕಾರ ಸಿದ್ದರಾಮಯ್ಯ ಸರ್ಕಾರದಲ್ಲಿ ಲಾಸ್ಟ್ ಇಯರ್ ಲಾಸ್ಟ್ ಟೈಮು ಅತಿ ಹೆಚ್ಚು ನೇಮಕಾತಿ ಆಗಿದ್ದು. ಅದಾದ ಮಧ್ಯದಲ್ಲಿ ನಂತರ ಬಿ ಜೆ ಪಿ ಅವರು ಬಂದರು, ಒಂದೇ ಒಂದು ಪಿ ಎಸ್ ಸಿ ನೇಮಕಾತಿ ಇತ್ತು, ಅದು ಹಗರಣ ಆಯಿತು. ನಂತರ ಕಾಂಗ್ರೆಸ್ನವ್ರು ಬಂದಾಗ ಸ್ವಲ್ಪ ಚೆನ್ನಾಗಿ ನಡೀತೈತಿ ಅಂತ ಅಂದ್ಕೊಂಡ್ವಿ. ಗ್ಯಾರಂಟಿಗಳು ಒಂದು ಇದರಲ್ಲಿ ಗ್ಯಾರಂಟಿಗಳು ಒಳ್ಳೆ ಕೆಲಸನೇ ನಡಿ ಚೆನ್ನಾಗಿ ನಡೀತಿದೆ, ಬಡವರಿಗೆ ಹೆಲ್ಪ್ ಆಗ್ತಾ ಇದೆ. ಸೊ ಜೊತೆ ನೇಮಕಾತಿಗಳು ಕೂಡ ಅದೇ ರೀತಿ ಆಗಬೇಕು. ಗ್ಯಾರಂಟಿಗೆ ಸಾಲ ಮಾಡ್ತೀರೋ ನೇಮಕಾತಿಗಳು ಸಾಲ ಮಾಡಿ ವಿದ್ಯಾರ್ಥಿಗಳಿಗೆ ಒಂದು ನಿರುದ್ಯೋಗವನ್ನು ಇಲ್ದಂಗೆ ಉದ್ಯೋಗವನ್ನು ಒದಗಿಸಿ, ನಿರುದ್ಯೋಗವನ್ನು ಅಂತ ಕರ್ನಾಟಕದಲ್ಲಿ ಇರಬಾರ್ದು, ಕರ್ನಾಟಕ ಉದ್ಯೋಗದಲ್ಲಿ ಮುಂದೆ ಇರಬೇಕು. ಆ ರೀತಿಯಾಗಿ ಸರ್ಕಾರ ಮಾಡುತ್ತೆ ಅನ್ನೋ ಭರವಸೆ ನನಗಿದೆ. ಸಿದ್ದರಾಮಯ್ಯ ಸಿದ್ದರಾಮಯ್ಯನವರು ಡೆಫಿನೆಟ್ಲಿ ಮಾಡ್ತಾರೆ. ಏಕೆಂದರೆ ಅವರು ಬಡ ವಿದ್ಯಾರ್ಥಿಗಳಿಗೆ ಯಾವತ್ತೂ ಮೋಸ ಮಾಡಿಲ್ಲ, ಮಾಡೋದಿಲ್ಲ. ಸೊ ಒಳ್ಳೆಯದಾಗಲಿ. ಈ ಒಂದು ವಿಶೇಷ ಒಂದು ದಸರಾ ಮಹೋತ್ಸವದಿಂದ ದಿನದಲ್ಲಿ ಸಿದ್ದರಾಮಯ್ಯನವರು ಒಳ್ಳೆಯ ನಿರ್ಧಾರ ತಗೊಂತಾರೆ. ನನ್ನ ಪ್ರಕಾರ ಮುಂದಿನ ಆರು ತಿಂಗಳೊಳಗಡೆ ಅತಿ ಹೆಚ್ಚು ನೇಮಕಾತಿಗಳಾಗುತ್ತೆ. ಸದ್ಯದಲ್ಲೇ ಜಾತಿ ಗಣತಿ ಒಂದು ಮುಕ್ತಾಯ ಆಗುತ್ತೆ, ಒಂದು ವಾರ ಎರಡು ವಾರದಲ್ಲಿ. ನಂತರ ನೇಮಕಾತಿಗಳು ಪ್ರಾರಂಭವಾಗ್ತವೆ. ಮೇ ಬಿ ಆಗಸ್ಟ್ ಒಳಗಡೆ, ನೆಕ್ಸ್ಟ್ ಎರಡು ಸಾವಿರದ ಇಪ್ಪತ್ತಾರು ಆಗಸ್ಟ್ ಒಳಗಡೆನೆ ಅತಿ ಹೆಚ್ಚು ನೇಮಕಾತಿಗಳು ಪ್ರಾರಂಭವಾಗ್ತವೆ. ಮಿನಿಮಮ್ ಅಂದ್ರೆ ನಿಮಗೆ ತುಂಬ ಸಮಯ ಒಂದು ನಾಲ್ಕರಿಂದ ಆರು ತಿಂಗಳು ಸಿಗುತ್ತೆ ವಿದ್ಯಾರ್ಥಿಗಳಿಗೆ. ಯಾರ್ಯಾರು ಈಗಾಗಲೇ ನಾಲ್ಕೈದು ವರ್ಷ ಓದಿ ಬೇಜಾರಾಗಿ ಮನೆ ಸೇರ್ಕೊಂಡಿರ್ತೀರ, ಸೊ ಅವ್ರಿಗೆ ಕೂಡ ಒಂದು ಅನುಕೂಲ ಆಗಲಿ ಅಂತೇಳಿ ಅತ್ಯಂತ ಕಡಿಮೆ ಮಟ್ ಒಂದು ಆನ್ಲೈನ್ ಕ್ಲಾಸ್ ಒಂದು ಕಡಿಮೆ ಪ್ರೈಸಲ್ಲಿ, ತುಂಬ ತುಂಬ ಕಡಿಮೆ ಸದ್ಯದಲ್ಲಿ ಅನೌನ್ಸ್ ಮಾಡ್ತೀರಿ ಆನ್ಲೈನ್ ಕ್ಲಾಸನ್ನು, ರೆಕಾರ್ಡೆಡ್ ಕ್ಲಾಸಸ್ಸು, ಲೈವ್ ಅಲ್ಲ.
ರೆಕಾರ್ಡೆಡ್ ಕ್ಲಾಸ್ಗೆ ಅತ್ಯುನ್ನತ ಅಂದರೆ ಈಗ ಲಾಕ್ಡೌನ್ ಬ್ಯಾಚ್ ಅಂತ ಮಾಡಿದ್ವಿ, ಒಂದು ಸಾವಿರ ವಿದ್ಯಾರ್ಥಿಗಳು ತಗೊಂಡಿದ್ರು ಲಾಕ್ಡೌನ್ ಟೈಮಲ್ಲಿ. ಅತ್ಯಂತ ಒಂದು ಆರ್ಥಿಕ ಸಂಕಷ್ಟದಲ್ಲಿದ್ದ ಸಮಯದಲ್ಲಿ ರಾಜ್ಯಾದ್ಯಂತ ಮಾಡಿದ್ವಿ. ಸುಮಾರು ಒಂದರಿಂದ ಒಂದೂವರೆ ಸಾವಿರ ವಿದ್ಯಾರ್ಥಿಗಳು ಬಂದಿದ್ದರು. ಸೊ ಸಂಪೂರ್ಣವಾಗಿ ತರಗತಿ ಮುಗಿಸಿದ್ವಿ. ಕೆಲವೊಂದು ಸಬ್ಜೆಕ್ಟು ಮುಗಿಸಿರಲ್ಲ, ಅದನ್ನು ರಿಯಲ್ ಆಗಿ ಹೇಳ್ತೀನಿ, ತೊಂದರೆ ಇಲ್ಲ. ಬಟ್ ಅದೇ ರೀತಿಯಾಗಿ ಈಗ ಒಂದು ಮೂರ್ನಾಲ್ಕು ವರ್ಷದಿಂದ ಓದಿ ಓದಿ ತುಂಬ ಹಣಗಳನ್ನು ಖರ್ಚು ಮಾಡ್ಕೊಂಡಿರ್ತೀರ ವಿದ್ಯಾರ್ಥಿಗಳು, ತುಂಬ ಆರ್ಥಿಕ ಸಂಕಷ್ಟದಲ್ಲಿರ್ತೀರ. ಅದರಲ್ಲೂ ಉತ್ತರ ಕರ್ನಾಟಕದಲ್ಲಿ ಇತ್ತೀಚೆಗೆ ಏನು ಫ್ಲಡ್ ಅತಿವೃಷ್ಟಿ ಸ್ಟಾರ್ಟ್ ಆಗಿದೆ, ಮಳೆ ಅತಿಯಾದ ಮಳೆಯಿಂದ. ಸೊ ಎಲ್ಲ ದೃಷ್ಟಿ ಇಟ್ಕೊಂಡು ಜ್ಞಾನ ಸಾಧನದಿಂದ ಮನೆಯಲ್ಲೇ ಓದುವ ಯೋಜನೆ. ಈಗ ಬಂದ್ಬಿಟ್ಟು ನೀವು ಕೋಚಿಂಗ್ ಬರೋರು ಆರ್ಥಿಕವಾಗಿ ಸದೃಢ ಇರೋರು ಬರ್ರಿ, ಅಕ್ಟೋಬರ್ ಹದಿನೈದರಿಂದ ಪ್ರಾರಂಭ ಆಗುತ್ತೆ ಆಫ್ಲೈನ್ ಕ್ಲಾಸ್. ಇಲ್ಲ ಸ್ವಲ್ಪ ತುಂಬ ಕಷ್ಟ ಇದೆ ಸರ್, ಅನ್ನೋ ಆಗದೇ ಇಲ್ಲ ಬರೋಕ್ಕೆ ಅಂತ ಗೃಹಿಣಿ ಇರ್ಬೋದು, ಹೌಸ್ ವೈಫ್ಸ್ ಇರ್ಬೋದು, ಮನೆಯಲ್ಲೇ ವರ್ಕ್ ಕೆಲಸ ಮಾಡ್ಕೊಂತ ಓದ್ತಿರೋ ವಿದ್ಯಾರ್ಥಿಗಳು ಅಭ್ಯರ್ಥಿಗಳು ಇರ್ಬೋದು. ಸೊ ಅವರೆಲ್ಲರಿಗೂ ಅನುಕೂಲ ಆಗಲಿ ಅಂತ ಮನೆಯಲ್ಲೇ ಓದುವ ಯೋಜನೆಯನ್ನು ಈ ಒಂದು ಸುದಿನ ಮಾಡ್ತಾ ಇದ್ದೇನೆ. ಒಟ್ಟಿಗೆ ಆನ್ಲೈನ್ ಕ್ಲಾಸ್ ಕೂಡ ಅತ್ಯಂತ ಕಡಿಮೆ ಬೆಲೆಗೆ ಆನ್ಲೈನ್ ಕ್ಲಾಸ್ ರೆಕಾರ್ಡೆಡ್, ಅದೊಂದು ಕಡೆ ಆಯಿತು, ಅದನ್ನು ಕೂಡ ಅನೌನ್ಸ್ ಮಾಡ್ತೀನಿ ಅತ್ಯಂತ ಕಡಿಮೆ ಬೆಲೆಗೆ. ಜೊತೆಗೆ ಕಂಪ್ಲೀಟ್ ನಿಮಗೆ ನೋಟ್ಸನ್ನು ಕೊಟ್ಟು ಮನೆಗೆ ನೋಟ್ಸನ್ನು ಕಳಿಸ್ತೀವಿ ಬೈ ಕೊರಿಯರು. ವೀಕ್ಲಿ ಟೆಸ್ಟ್ ಕೂಡ ನಿಮಗೆ ಟಾಪಿಕ್ ಟಾರ್ಗೆಟ್ ಕೊಟ್ಟು ವೀಕ್ಲಿ ಟೆಸ್ಟ್ ಕೊಡ್ತೀವಿ. ಜೊತೆಗೆ ವೀಕ್ಲಿ ಒನ್ಸು ಲೈವ್ ಡಿಸ್ಕಷನ್ ಇರುತ್ತೆ ನಿಮಗೆ. Weekly to or fifteen days or ten days once live discussion. ಅದೇನು ಹದಿನೈದು ದಿನ ನೀವು ಓದಿರ್ತೀರ ಒಂದು ಸಬ್ಜೆಕ್ಟ್ನ ಪರ್ಫೆಕ್ಟಾಗಿ, ಅದ್ರ ಮೇಲೆ ಟೆಸ್ಟು ಜೊತೆಗೆ ಲೈವ್ ಡಿಸ್ಕಷನ್ ಇರುತ್ತೆ. ಏನಾದ್ರು ಡೌಟ್ಸ್ ಇದ್ದರೆ ನೇರವಾಗಿ ಆಯಾ ಫ್ಯಾಕಲ್ಟಿಗಳು ಚರ್ಚೆ ಮಾಡುವಂಥ ಒಂದು ಯೋಜನೆಯನ್ನು ಜ್ಞಾನ ಜ್ಞಾನ ಸಾಧನದಿಂದ ಪ್ರಾರಂಭ ಮಾಡ್ತೀವಿ. ಸದ್ಯದಲ್ಲೇ ಕೆಲವೇ ಕೆಲವೇ ವಾರಗಳಲ್ಲಿ ಅನೌನ್ಸ್ ಮಾಡ್ತೀನಿ. ಸೊ ನೋಟ್ಸ್ ಸಿದ್ಧತೆ ಮಾಡಿ ನಡೀತಾ ಇದೆ. ಮನೆಯಲ್ಲೇ ಕುಳಿತು ಓದುವ ಯೋಜನೆ. ಯಾರ್ಯಾರು ತುಂಬ ಸಂಕಷ್ಟ, ತುಂಬ ನನ್ನ ನನ್ನ ಪ್ರಕಾರ ತುಂಬ ಜನ ಸಂಕಷ್ಟದಲ್ಲಿ ಇದ್ದೀರಾ. ಈ ಫ್ರೆಷರ್ಸ್ ಎಲ್ಲ ಬರ್ತಾರೆ, ಕೋಚಿಂಗ್ ಎಲ್ಲ ಬರಬೇಕು, ಅವಾಗೆಲ್ಲ ತೊಗೊಂಡಿರಲ್ಲ, ಬರಲಿ. ತುಂಬ ಕೋಚಿಂಗ್ ತಗೊಂಡು ಸರ್ ಇಲ್ಲ ಈಗ ಮನೆಗೆ ಬಂದು ಪಿ ಜಿ ಮಾಡಿಕೊಂಡು ಸಾವಿರಾರು ರೂಪಾಯಿ ಖರ್ಚು ಮಾಡ್ಕೊಂಡು ಓದೋಕ್ಕಾಗಲ್ಲ ಅನ್ನೋ ವಿದ್ಯಾರ್ಥಿಗಳಿಗೆ ಈ ಒಂದು ಮನೆಯಲ್ಲೇ ಓದುವ ಯೋಜನೆಯನ್ನು ಜಾರಿಗೆ ತರ್ತಾ ಇದ್ದೀವಿ. ಜೊತೆಗೆ ಆನ್ಲೈನ್ ಕ್ಲಾಸ್ ಕೂಡ ಅದು ಸಪ್ರೇಟ್ ಇರುತ್ತೆ. ಜೊತೆಗೆ ಮನೆಯಲ್ಲೇ ಓದುವ ಯೋಜನೆ ಏನಾಗುತ್ತೆ ಅಂದರೆ ನೋಟ್ಸ್ ಕೊಡ್ತೀವಿ ಆಫ್ಲೈನ್ ನಿಮಗೆ ನೋಟ್ಸನ್ನು ಕೊರಿಯರ್ ಮಾಡಿ, ಜೊತೆಗೆ ಟೆಸ್ಟ್ ಟೆಸ್ಟನ್ನು ಕೂಡ ಕೊರಿಯರ್ ಮಾಡ್ತೀವಿ. ಬೈ ಆನ್ಲೈನ್ ಟೆಸ್ಟ್ ಇರುತ್ತೆ weekly or fifteen days once with respective ಆ ಟಾಪಿಕ್ ಏನೇನು ಕೊಟ್ಟಿರ್ತೀವಿ ಆ ಟಾರ್ಗೆಟು ಕೊಡ್ತೀವಿ ನಿಮಗೆ. ರೀಡಿಂಗ್ ಒಂದು ವಾರಕ್ಕೆ ಈ ಥರ ಈ ಈ ಸಬ್ಜೆಕ್ಟ್ನ ರೀಡ್ ಮಾಡಬೇಕು, ಈ ಟಾಪಿಕ್ಸ್ನ ಮುಗಿಸ್ಬೇಕಂತೇಳಿ ಆ ರೀತಿ ಟಾರ್ಗೆಟ್ ಕೊಟ್ಟು ನಿಮಗೆ ಓದಿಸೋ ಒಂದು ಓದು ಓದಿಸುವ ಯೋಜನೆ. ನೀವೇ ಓದೋದಲ್ಲ, ನಿಮಗೆ ಓದಿಸ್ತೀವಿ ನಾವು ಇಲ್ಲಿಂದನೇ, ಓಕೆನಾ? ಆ ಥರ ಗೈಡೆನ್ಸ್ ಕೊಡ್ತಾ ನಿಮಗೆ ಲೈವ್ ವೀಕ್ಲಿ ಒನ್ಸ್ ಡಿಸ್ಕಷನ್ನ ಮಾಡ್ತಾ ಆಯಾ ಫ್ಯಾಕಲ್ಟಿ ಸಬ್ಜೆಕ್ಟ್ ವೈಸ್ ಆಯಾ ಫ್ಯಾಕಲ್ಟಿ ಹತ್ರ ಡಿಸ್ಕಸ್ ಕೂಡ ಮಾಡಿಸ್ತೀವಿ ಲೈವ್ ಆಗಿ. ಏನೇ ಸಮಸ್ಯೆ ಇದ್ರೂ ಏನೇ ಡೌಟ್ಸ್ ಇದ್ರೂ ಕ್ಲಾರಿಫೈ ಮಾಡ್ಕೋಬೋದು. ಸೊ ಈ ರೀತಿ ಮನೆಯಲ್ಲೇ ಓದುವ ಯೋಜನೆ, ಇನ್ನೊಂದು ಆನ್ಲೈನ್ ಕ್ಲಾಸ್, ಎರಡನ್ನೂ ಒಂದು ಡಿಫ್ರೆನ್ಸ್ ಪ್ರೈಸ್. ಆನ್ಲೈನ್ ಕ್ಲಾಸ್ಗೆ ಕಂಪ್ಲೀಟ್ ಒಂದು ಇತ್ತೀಚಿನ ಒಂದು ಸಿಚುವೇಶನ್ ನೋಡಿಕೊಂಡು ತುಂಬ ಕಡಿಮೆಗೆ, ತುಂಬ ತುಂಬ ಕಡಿಮೆಗೆ ಅನೌನ್ಸ್ ಮಾಡ್ತೀವಿ ಆನ್ಲೈನ್ ಕ್ಲಾಸ್. ಅಲ್ಲಿ ಲೈವ್ ಡಿಸ್ಕಷನ್ ಇರಲ್ಲ, ನೋಟ್ಸ್ ಇರಲ್ಲ. ಇಲ್ಲಿ ಮನೆಯಲ್ಲೇ ಓದುವ ಯೋಜನೆ ಸಂಬಂಧಪಟ್ಟಂಗೆ ವಿತ್ ನೋಟ್ಸು ನಿಮಗೆ ವಿತ್ ಟೆಸ್ಟು ಜೊತೆಗೆ ನಿಮಗೆ ಲೈವ್ ಇಂಟ್ರಾಕ್ಷನ್ ವೀಕ್ಲಿ ಒನ್ಸ್ ಇರುತ್ತೆ ವಿತ್ ಸಬ್ಜೆಕ್ಟ್ ವೈಸ್. ಸೊ ಈ ರೀತಿಯ ಒಂದು ಯೋಜನೆಯನ್ನು ಜಾರಿಗೆ ಈ ಒಂದು ಸುದಿನ ಅನೌನ್ಸ್ ಮಾಡಬೇಕಂತ ಅಂದ್ಕೊಂಡೆ, ಅದಕ್ಕೆ ಅನೌನ್ಸ್ ಮಾಡಿದ್ದೀನಿ. ಜೊತೆಗೆ ನಾನು ಈಗಾಗಲೇ ಪ್ರತಿದಿನ ಕರೆಂಟ್ ಅಫೇರ್ಸ್ ಕೂಡ ಕೊಡ್ತಾ ಇದ್ದೀನಿ. ವೆರಿ ವೆರಿ ಇಂಪಾರ್ಟೆಂಟು, ನೆಗ್ಲೆಕ್ಟ್ ಮಾಡಬೇಡಿ. ರೀಲ್ಸ್ ಮಾಡಿ ಹಾಕ್ತಾ ಇದ್ದೀನಿ, ಯಾಕೆಂದರೆ ಪ್ರತಿದಿನ ಏನಾದರೂ ಅಪ್ಡೇಟ್ ಮಾಡಿದಾಗ ಈ ಕ್ಲಾಸು ಕೂಡ ಸದ್ಯದಲ್ಲೇ ಸ್ಟಾರ್ಟ್ ಆಗುತ್ತೆ. ಅಂದರೆ ಇಲ್ಲಿ ಸ್ವಲ್ಪ ವೀಡಿಯೋಗಳು, ಇಂಪಾರ್ಟೆಂಟ್ ಟಾಪಿಕ್ಸ್, ಬೇರೆ ಬೇರೆ ಸಬ್ಜೆಕ್ಟ್ ಕೂಡ ಮಾತಾಡ್ತಾ ಹೋಗ್ತೀನಿ. ಜೊತೆಗೆ ಆ ರೀಲ್ಸ್ ನೋಡೋದನ್ನು ಮರಿಬೇಡಿ, ಯಾಕೆಂದರೆ very very important topics P U ಸಿಯಿಂದ I A S ವರೆಗೂ ಯಾವುದೇ ಎಕ್ಸಾಮ್ ನಡೆದಿರಬೇಕು ಅಥವಾ ಹಿಂದೆ ನಡೆದಿರಬಹುದಂತಹ ವಿಚಾರಗಳನ್ನ ಎಲ್ಲಿ ಬರ್ಬೋದು ಪ್ರಶ್ನೆಗಳು ಅಂತ ನೋಡಿ ಅದನ್ನು ತೆಗೆದು ಮಾಡ್ತಾ ಇದ್ದೀನಿ. ಆ ಮೂರು ಕ್ವಶನ್ ಮಾಡೋಕ್ಕೆ ಮಿನಿಮಮ್ ಒಂದೂವರೆ ಗಂಟೆ ಎರಡು ಗಂಟೆ ಬೇಕು. ಏನು ಐದು ನಿಮಿಷಕ್ಕೆ ಮಾಡ್ಬಿಟ್ಟು ಹಂಗೆ ಅಪ್ಲೋಡ್ ಮಾಡ್ತಾ ಇಲ್ಲ ನಾನು. ಕಂಪ್ಲೀಟ್ ವಿತ್ ಎಕ್ಸ್ಪ್ಲನೇಷನ್ ನಿಮಗೆ ಮ್ಯಾಗಝಿನಲ್ಲಿ ಸಿಗುತ್ತೆ ಅದು. ಸೊ ರೀಲ್ಸ್ ನೋಡೋದು ಮರಿಬೇಡಿ, ಡೈಲಿ ನೋಡ್ಕೊಳ್ಳಿ, ನಿಮ್ಮನ್ನು ನೀವು ಇವ್ಯಾಲ್ಯೂಯೇಟ್ ಮಾಡ್ಕೊಳ್ಳಿ, ಓಕೆನಾ? ಅದರಲ್ಲಿ ಪಕ್ಕ ಎಕ್ಸಾಮಲ್ಲಿ ಯಾವ್ದಾದ್ರು ಒಂದು ಕ್ವಶನ್ ಬಂದೇ ಬರುತ್ತೆ. ಡೈಲಿ ನಾನು ಮೂರು ಕ್ವಶನ್ ಹಾಕ್ತಾ ಇರ್ತೀನಿ. ಸೊ ವಾರಕ್ಕೆ ನಿಮ್ಗೆ ಏನಿಲ್ಲ ಅಂದ್ರೂ ಒಂದು ಇಪ್ಪತ್ತರಿಂದ ಮೂವತ್ತು ಕ್ವಶನ್ ಸಿಗುತ್ತೆ ನಿಮ್ಗೆ. ಅದರಲ್ಲಿ ತಿಂಗಳಿಗೆ ಅರೌಂಡ್ ಟೂ ಹಂಡ್ರೆಡ್ ಕ್ವಶನ್ ಸಿಗ್ಬೋದು ಮೇ ಬಿ. ಡೈಲಿ ಮೂರು ಅಂದ್ರೆ ಮೂರು, ಹಾಂ, ಒಂದು hundred question, ninety to hundred question ಸಿಗುತ್ತೆ. ಅದನ್ನು ಅಭ್ಯಾಸ ಮಾಡ್ಕೊಳ್ಳಿ ಡೈಲಿ. ಜೊತೆಗೆ ಟಾಪಿಕ್ ವೈಸು ಕೂಡ ಕೆಲವೊಂದು ಇಂಪಾರ್ಟೆಂಟ್ ಟಾಪಿಕ್ಸ್ನ ಆನ್ಲೈನಲ್ಲಿ ಡಿಸ್ಕಸ್ ಮಾಡ್ತಾ ಇರ್ತೀನಿ ಯೂಟ್ಯೂಬಲ್ಲಿ. ಸ್ವಲ್ಪ ಸ್ಟಾರ್ಟ್ ಮಾಡ್ತೀನಿ ಸದ್ಯದಲ್ಲೇ. ಹದಿನೈದರಿಂದ ಆಫ್ಲೈನ್ ಕ್ಲಾಸ್ ಸ್ಟಾರ್ಟ್, ಅಕ್ಟೋಬರ್ ಹದಿನೈದರಿಂದ ಆಫ್ಲೈನ್ ಕ್ಲಾಸ್ ಸ್ಟಾರ್ಟ್ ಆಗ್ತಿದೆ, ಮರಿಬೇಡಿ. ಕಚೇರಿ ಸಂಖ್ಯೆಗೆ ಸಂಪರ್ಕಿಸಿ nine double one zero four double two double three five. ಜೊತೆಗೆ ಆನ್ಲೈನ್ ಕ್ಲಾಸ್ ಇದ್ದರೆ ಆನ್ಲೈನ್ ಕ್ಲಾಸ್ ಅಂತ ಮೆಸೇಜ್ ಮಾಡಿ. ಮನೆಯಲ್ಲೇ ಕುಳಿತುವ ಯೋಜನೆ ಸರ್, ಮನೆಯಲ್ಲೇ ಹೋಮ್ ಸ್ಟಡಿ ಮಾಡ್ತೀನಿ ಅನ್ನೋರು ಕೂಡ ಅವರು ಕೂಡ ವಾಟ್ಸಪ್ ಮಾಡಿ ನಮ್ಮ ಕಚೇರಿ ಸಂಖ್ಯೆಗೆ. ಇಲ್ಲ ನನ್ನ ನಂಬರು ಕೂಡ ಪರ್ಸ್ನಲ್ ನಿಮ್ಗೆ ಏನಾದ್ರು ಡಿಸ್ಕಷನ್ ಮಾಡ್ಬೇಕು ನನ್ನ ಹತ್ರ, ನಮ್ಮ ಆಫೀಸ್ ನಂಬರ್ ಬೇಡ ಅಂದ್ರೆ ನನ್ನ ನಂಬರ್ ತಗೊಳ್ಳಿ, ವಾಟ್ಸಪ್ ಮಾಡಿ, ಕಾಲ್ ಮಾಡಿಬಿಡಿ, ನಾನು ನಿಮಗೆ ರಿಪ್ಲೈ ಮಾಡಿ ಮಾತಾಡ್ತೀನಿ. Nine six double one five eight zero four zero eight. So ಈ ಈ ರೀತಿಯಾಗಿ ನಿಮ್ಮನ್ನು ಒಟ್ಟಾರೆಯಾಗಿ ಮುಂದಿನ ಆರು ತಿಂಗಳು ಏನು ಉದ್ಯೋಗ ಪರ್ವ ನಡೆಯುತ್ತೆ, ಮುಂದಿನ ನೆಕ್ಸ್ಟ್ ಸಿಕ್ಸ್ ಮಂತ್ಸಲ್ಲಿ ಸ್ಟಾರ್ಟ್ ಆಗೋದು ಎಲ್ಲ ಅಧಿಸೂಚನೆಗಳು. ಸೊ ಅಷ್ಟರೊಳಗಡೆ ನೀವು ಪರ್ಫೆಕ್ಟ್ ಆಗಬೇಕು. ಆ ಒಂದು ಫೋರ್ ಟು ಸಿಕ್ಸ್ ಮಂತ್ಸ್ಗೆ ಸಿಲೆಬಸ್ಸನ್ನು ಹಂಚಿ ನಿಮಗೆ ವೀಕ್ಲಿ ನಿಮಗೆ ವಿತ್ ನೋಟ್ಸನ್ನು ಮನೆಗೆ ಕಳಿಸ್ತೀನಿ, ಮನೆಯಲ್ಲೇ ಓದುವ ಯೋಜನೆಗೆ. ಕ್ಲಿಯರ್? ಇಲ್ಲ ಆನ್ಲೈನ್ ಕ್ಲಾಸು ಅತ್ಯಂತ ಕಡಿಮೆ ಬೆಲೆಗೆ ಅದು ಸಿಗುತ್ತೆ. ಅವ್ರಿಗೂ ನಿಮಗೆ ನೋಟ್ಸ್ ಬೇಕಾ, ಅದಕ್ಕೂ ಸಪ್ರೇಟ್ ಚಾರ್ಜ್ ಇರುತ್ತೆ, ಅದನ್ನು ನಿಮಗೆ ವಾಟ್ಸಪ್ ಮಾಡಿದರೆ ಅದನ್ನು ಕೂಡ ಕಳಿಸ್ಕೊಡ್ತೀನಿ. ಕ್ಲಿಯರ್? ಎಸ್, ಈ ವಿಚಾರವಾಗಿ ನಾನು ಇವತ್ತು ಬಂದಿದ್ದು ನಿಮಗೆ ಚರ್ಚೆ ಮಾಡೋಣ ಅಂತ. ಸೊ ತುಂಬ ಮತ್ತೆ ಚರ್ಚೆ ಮಾಡ್ತಾ ಹೋಗಲ್ಲ. ಜೊತೆಗೆ ಈಗೇನು K P S C K P S C ಅಂತ ಹೊಡೆದಾಡ್ತಿದೀವಿ, ಅದಕ್ಕೆ ಪರ್ಯಾಯ ಸಂಸ್ಥೆ ಅಂತ ಹೇಳಿದ್ದೆ, ಅದು ಪರ್ಯಾಯವಾಗಿ ಇದೆ ಒಂದು ಅಂದರೆ ನಮ್ಮ ಕೇಂದ್ರದಲ್ಲಿದೆ. ಅಲ್ಲಿ ಪ್ರತಿ ವರ್ಷ ನೇಮಕಾತಿ ಆಗುತ್ತೆ. ಅದಕ್ಕೆ ನಿಮ್ಮನ್ನು ಕನ್ನಡ ಮಾಧ್ಯಮದಲ್ಲಿ ತಯಾರು ಮಾಡ್ಬೇಕಂತೇಳಿ ಸೊ ಕನ್ನಡದಲ್ಲಿ I A S ಅಭಿಯಾನವನ್ನು ಅಧಿಕೃತವಾಗಿ ಕಾನೂನಾತ್ಮಕವಾಗಿ ನವೆಂಬರ್ ತಿಂಗಳಿಗೆ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೊ ಸುಪ್ರೀಂ ಕೋರ್ಟ್ಗೆ ಅದನ್ನು ಆ ವಿಚಾರವಾಗಿ ಚರ್ಚೆ ಮಾಡಬೇಕು, ಸುಪ್ರೀಂ ಕೋರ್ಟ್ಗೆ ಅದನ್ನು ಧ್ವನಿ ಮುಟ್ಟಿಸ್ಬೇಕಂತ ಹೇಳಿ ಆ ವಿಚಾರವಾಗಿ ಕಾನೂನಾತ್ಮಕವಾಗಿ ನಾನು ನವೆಂಬರಿಂದ ಹೋರಾಟವನ್ನು ಪ್ರಾರಂಭ ಮಾಡ್ತಿದ್ದೀನಿ. ಕನ್ನಡದಲ್ಲಿ I A S ಪರೀಕ್ಷೆ ಆಗ್ಬಿಟ್ರೆ ನೀವು B A, B S C, B com ಮಾಡಿಕೊಂಡು ಯಾರ್ಯಾರು ಊರಲ್ಲಿ ನೈಂಟಿ ನೈಂಟಿ ಫೈವ್ ಪರ್ಸೆಂಟ್ ತೊಗೊಂಡಿದ್ದೀರಾ ಆರ್ಟ್ಸಲ್ಲಿ, ಸೊ ಅವರೆಲ್ಲರೂ ಕೂಡ ಒಂದು ಊರಿಗೆ ಒಂದು ಪಂಚಾಯತಿ ಒಬ್ಬ ಡಿ ಸಿ ಆಗ್ಬೋದು. ಕರೆಕ್ಟಾಗಿ ಕನ್ನಡದಲ್ಲಿ I A S ಪರೀಕ್ಷೆಗಳು, ಪೂರ್ವಭಾವಿ ಪರೀಕ್ಷೆ ಕೆಲವರು ಸಹ ಕನ್ನಡದಲ್ಲಿ ಆಗ್ತಿದೆಯಲ್ಲ ಸರ್ ಅನ್ಬೋದು, ಹೊಸಬ್ರಿಗೆ ಗೊತ್ತಿರಲ್ಲ.
ಓನ್ಲಿ ಮೈನ್ಸ್ ಮಾತ್ರ. ಅದು ನಾವು ಇಂಗ್ಲೀಷು ಹಿಂದಿ ನಾವು ಓದ್ಕೊಂಡು ಅರ್ಥ ಮಾಡ್ಕೊಂಡು ಬರೀಬೇಕು ಮೈನ್ಸಲ್ಲಿ, ಬಟ್ ಪ್ರಿಲಿಮ್ಸಲ್ಲಿ ಇಲ್ಲ. ಮುಖ್ಯವಾಗಿ ಫಿಲ್ಟರ್ ಆಗದೆ ಮೊದಲನೇ ಹಂತ ಪೂರ್ವಭಾವಿ ಪರೀಕ್ಷೆ ಇಲ್ಲ, ಅದನ್ನ ಕನ್ನಡ ಮಾಧ್ಯಮದಲ್ಲಿ ಕೊಡಲೇಬೇಕು. ಪ್ರಾದೇಶಿಕ ಭಾಷೆಗಳಿಗೆ ಮಾನ್ಯತೆ ಇದೆ, ಸಂವಿಧಾನ ಸಂವಿಧಾನಾತ್ಮಕವಾಗಿ ಕೊಡಬೇಕು. ಆ ಸಂವಿಧಾನಾತ್ಮಕವಾಗಿ ಅದನ್ನು ನಾವು ಹೋರಾಟ ಮಾಡೋದಕ್ಕೆ ನವೆಂಬರ್ ತಿಂಗಳಿಂದ ಪ್ರಾರಂಭ ಮಾಡ್ತೀನಿ. ಅದಕ್ಕೆ ಸಪ್ರೇಟ್ ವಿಡಿಯೋ ಮಾಡಿ ಹಾಕ್ತೀನಿ, ಅದ್ರ ಬಗ್ಗೆ ಚರ್ಚೆ ಮಾಡ್ತೀನಿ. ಇಷ್ಟು ಹೇಳ್ತಾ ಇವತ್ತಿನ ಒಂದು ವಿಡಿಯೋ ಮುಗಿಸ್ತಾ ಇದ್ದೀನಿ. ಎಲ್ಲರಿಗೂ ನಮಸ್ಕಾರ. ಎನಿ ಕ್ವಶನ್ಸ್ ವಾಟ್ಸಪ್ ಮಾಡಿ. ನನ್ನ ನಂಬರ್, ಪರ್ಸನಲ್ ನಂಬರ್ ತೊಗೊಳ್ಳಿ, nine six double one five eight zero four zero eight. So home reading ಮಾಡ್ತೀನಿ ಅನ್ನೋರಿಗೆ ಹೋಮ್ ಕ್ಲಾಸ್ ಅಂತ ಹಾಕಿ ಅಥವಾ ಹೋಮ್ ರೀಡಿಂಗ್ ಅಂತ ಹಾಕಿ, ಆನ್ಲೈನ್ ಕ್ಲಾಸ್ ಇಂದ ಆನ್ಲೈನ್ ಕ್ಲಾಸ್ ಹಾಕಿ, ಅದಕ್ಕೆ ಸಂಬಂಧಪಟ್ಟ ನಾನು ನಿಮಗೆ ಚರ್ಚೆ ಮಾಡ ವಿಚಾರನ ತಿಳಿಸ್ತೀನಿ, ರಿಪ್ಲೈ ಮಾಡ್ತೀನಿ. ವಾಟ್ಸಪ್ ಮಾಡಿ ದಯವಿಟ್ಟು. ಸೊ ಕರೆ ಏನಾಗುತ್ತೆ, ತುಂಬ ಕಾಲ್ಸ್ ಬರ್ತಾ ಇರುತ್ತೆ, ಗೊತ್ತಾಗಲ್ಲ, ರಿಸೀವ್ ಮಾಡೋಕ್ಕಾಗಲ್ಲ ಮತ್ತು ಬೇಜಾರಾಗ್ತೀರಾ. ವಾಟ್ಸಪ್ ಮಾಡಿದ್ರೆ ನಾನು ಡೆಫಿನೆಟ್ಲಿ ರಿಪ್ಲೈ ಮಾಡ್ತೀನಿ ನೋಡ್ಬಿಟ್ಟು, ಓಕೆನಾ? ಸಂಜೆ ಹೊತ್ತು ರಿಪ್ಲೈ ಮಾಡೇ ಮಾಡ್ತೀನಿ. ಕ್ಲಿಯರ್? ಮತ್ತೊಮ್ಮೆ ಎಲ್ಲರಿಗೂ ಶುಭವಾಗಲಿ. ಎಲ್ಲರಿಗೂ ಒಳ್ಳೆಯ ಆಯಸ್ಸು, ಆರೋಗ್ಯ, ಐಶ್ವರ್ಯ, ಜೊತೆಗೆ ಜ್ಞಾನ, ಉತ್ತಮ ಉದ್ಯೋಗವನ್ನು ಕೊಟ್ಟು ಈ ಒಂದು ಶುಭ ದಿನ ಕೊಡಲಿ ಅಂತೇಳಿ ನಿಮಗೆ ಆ ಚಾಮು ತಾಯಿ ಚಾಮುಂಡೇಶ್ವರಲ್ಲಿ ಬೇಡ್ತಾ, ನಿಮ್ಮ ಮನೆ ದೇವರಲ್ಲೂ ಬೇಡ್ತಾ ಇವತ್ತಿನ ವಿಡಿಯೋ ಮುಗಿಸ್ತಾ ಇದ್ದೀನಿ. ನಮಸ್ಕಾರ, ಧನ್ಯವಾದ.